ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ಕೃಷಿ ಮಿತ್ರರಿಗೂ ಸ್ವಾಗತ ಹೇಳುತ್ತಾ ಬನ್ನಿ ಸ್ನೇಹಿತರೆ, ಈ ದಿನದ ವಿಡಿಯೋದ ವಿಶೇಷತೆ ಏನನ್ನೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಚಿತ್ರದುರ್ಗ ಜಿಲ್ಲೆಯಾದ್ಯಂತ ಈರುಳ್ಳಿ ಬೆಳೆಗಾರರಿಗೆ ಯಾವ ರೀತಿ ಈ ದರ ಏರಿಕೆ ಮತ್ತು ಇಳಿಕೆಯಿಂದಾಗಿ ರೈತರಿಗೆ ಯಾವ ರೀತಿ ಸಂಕಷ್ಟ ಒದಗಿ ಬಂದಿದೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ವಿಶೇಷವಾಗಿ ಈ ನಮ್ಮ ಚಿತ್ರದುರ್ಗ ಜಿಲ್ಲೆಯಾದ್ಯಂತ ಎಷ್ಟು ಹೆಕ್ಟೇರ್ಗಳಷ್ಟು ಬಿತ್ತನೆ ಮಾಡಿದರು ಮತ್ತು ಯಾವೆಲ್ಲ ತಾಲೂಕಿನಲ್ಲಿ ಯಾವ ರೀತಿ ಈರುಳ್ಳಿ ಬೆಳೆ ಬೆಳೆದಿದ್ರು ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಮತ್ತು ಈರುಳ್ಳಿ ಬೆಳೆ ಎಷ್ಟು ಪರ್ಸೆಂಟೇಜ್ ಈ ಅಕಾಲಿಕ ಮಳೆಯಿಂದಾಗಿ ಹಾಳಾಗಿದೆ ಅನ್ನೋದನ್ನು ನೋಡೋಣ ಸ್ನೇಹಿತರೆ. ಮತ್ತು ಮುಂಬರುವ ದಿನಗಳಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆಯಾದ್ಯಂತ ರೈತರಿಗೆ ಈರುಳ್ಳಿ ದರ ಏರಿಕೆಯಾಗಿ ಸಂತೋಷ ಕೊಡುತ್ತಾ ಅನ್ನೋದನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ. ಮತ್ತು ಈ ಈರುಳ್ಳಿ ದರ ಇಳಿಕೆ ಆಗಲು ಯಾಕೆ ಕಾರಣ, ಯಾವ ಕಾರಣದಿಂದಾಗಿ ನಮ್ಮ ಜಿಲ್ಲೆಯಾದ್ಯಂತ ರೈತರಿಗೆ ಈರುಳ್ಳಿ ದರ ಇಳಿಕೆಯಾಗಿದೆ ಅನ್ನೋದನ್ನು ನೋಡ್ಕೊಂಬರೋಣ ಸ್ನೇಹಿತರೆ. ನೋಡ್ಕೊಂಬರೋಕ್ಕಿಂತ ಮುಂಚೆ ಸ್ನೇಹಿತರೆ, ಯಾರೆಲ್ಲ ವಿಶೇಷವಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ ಸ್ನೇಹಿತರೆ, ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಹಾಗೆ ನಿಮಗೊಂದು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸಂಪೂರ್ಣ ನೋಡೋಣ. ಸ್ನೇಹಿತರೆ, ವಿಶೇಷವಾಗಿ ನಮ್ಮ ಚಿತ್ರದುರ್ಗ ಜಿಲ್ಲೆಯಾದ್ಯಂತ ಇಪ್ಪತ್ತು ಸಾವಿರ ಹೆಕ್ಟೇರ್ಗೂ ಹೆಚ್ಚು ಈರುಳ್ಳಿ ಬಿತ್ತನೆಯಾಗಿರುವುದು ವಿಶೇಷ ಸ್ನೇಹಿತರೆ. ಕಳೆದ ಬಾರಿ ಎಷ್ಟಾಗಿತ್ತಪ್ಪ ಅನ್ನೋದಾದರೆ ಸ್ನೇಹಿತರೆ, ಅಂಕಿಅಂಶಗಳ ಪ್ರಕಾರ ಹದಿನೆಂಟು ಸಾವಿರ ಹೆಕ್ಟೇರ್ ಆಗಿತ್ತು ಸ್ನೇಹಿತರೆ. ಕಳೆದ ಬಾರಿಗಿಂತ ಈ ವರ್ಷ ಇಪ್ಪತ್ತು ಸಾವಿರ ಹೆಕ್ಟೇರ್ ಮತ್ತು ಅದರಲ್ಲಿ ಇಪ್ಪತ್ತೆರಡು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಹೆಚ್ಚಿಗೆ ಕಳೆದ ಬಾರಿಗಿಂತ ಎರಡು ಸಾವಿರ ಹೆಕ್ಟೇರ್ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆಯಾದ್ಯಂತ ಈರುಳ್ಳಿ ಬೆಳೆ ಬಿತ್ತನೆ ಆಗಿತ್ತು ಸ್ನೇಹಿತರೆ. ಮತ್ತು ಈರುಳ್ಳಿ ಭಾರಿ ಪ್ರಮಾಣದಲ್ಲಿ ಒಳ್ಳೆಯ ಬೆಳೆಯಾಗಿ ಬಂದಿತ್ತು ಸ್ನೇಹಿತರೆ. ಆದರೆ ಸ್ನೇಹಿತರೆ, ಕಳೆದ ಬಾರಿ ಆರು ಸಾವಿರದ ಒಂಬೈನೂರು ಪ್ರತಿ ಕ್ವಿಂಟಲ್ಗೆ ಈರುಳ್ಳಿ ದೇಶೀಯ ಮಾರುಕಟ್ಟೆಗಳಲ್ಲಿ ಮಾರಾಟವಾಗಿತ್ತು. ಆದುದರಿಂದ ನಮ್ಮ ಈರುಳ್ಳಿ ಬೆಳೆಯುವ ರೈತರು ಈ ವರ್ಷ ಹೆಚ್ಚಿನ ಪ್ರಮಾಣದಲ್ಲಿ ಬಿತ್ತನೆ ಮಾಡಿದರು ಸ್ನೇಹಿತರೆ.
ಸ್ನೇಹಿತರೆ, ವಿಶೇಷವಾಗಿ ನಮ್ಮ ಚಿತ್ರದುರ್ಗ ಜಿಲ್ಲೆಯಾದ್ಯಂತ ಸೆಪ್ಟೆಂಬರ್ ತಿಂಗಳ ಕಟಾವಿಗೆ ಬರ್ತಾ ಇದ್ವು ಈರುಳ್ಳಿ ಸ್ನೇಹಿತರೆ. ಕಟಾವಿಗೆ ಬಂದೊಡನೆ ಸ್ನೇಹಿತರೆ, ಈ ವರ್ಷ ಏನಾಯಿತು ಅನ್ನೋದಾದರೆ ಸ್ನೇಹಿತರೆ, ಅಕಾಲಿಕ ಮಳೆ, ಭಾರೀ ಪ್ರಮಾಣದಲ್ಲಿ ಮಳೆ ಆದುದರಿಂದ ನಮ್ಮ ಚಿತ್ರದುರ್ಗ ಜಿಲ್ಲೆಯಾದ್ಯಂತ ರೈತರು, ಈರುಳ್ಳಿ ಬೆಳೆಯುವ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಸ್ನೇಹಿತರೆ. ಅದು ಯಾವ ಕಾರಣಕ್ಕೆ ಅನ್ನೋದಾದರೆ ಸ್ನೇಹಿತರೆ, ಈ ಬೆಳೆದ ಬಂದ ಬೆಳೆ ಕೈಗೆ ಸಿಗದೇ ಇದ್ದಾಗ ಸ್ನೇಹಿತರೆ, ಈ ವರ್ಷ ಈರುಳ್ಳಿ ಬೆಳೆ ಅರವತ್ತು ಪರ್ಸೆಂಟೇಜ್ ಭೂಮಿಯಲ್ಲೇ ಕೊಳೆತು ಹೋಗುವಂಥ ಕೆಲಸ ಆಯಿತು ಸ್ನೇಹಿತರೆ. ಹೀಗಾಗಿ ನಮ್ಮ ಈ ಈರುಳ್ಳಿ ಬೆಳೆಯುವ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಸ್ನೇಹಿತರೆ. ಮತ್ತು ಸ್ನೇಹಿತರೆ, ಇರೋ ಬರೋ ಈರುಳ್ಳಿಗಳನ್ನ ಮಾರಾಟ ಮಾಡಬೇಕಾದ್ರೆ ನಮ್ಮ ದೇಶೀಯ ಮಾರುಕಟ್ಟೆಗಳಲ್ಲಿ ದರ ಇಳಿಕೆ, ದರಕ್ಕೆ ದರ ಇಳಿಕೆಯಿಂದಾಗಿ ನಮ್ಮ ರೈತರು ಅತಿಯಾಗಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ ಸ್ನೇಹಿತರೆ. ಅದು ಯಾವ ಕಾರಣಕ್ಕೆ ಈರುಳ್ಳಿ ದರ ಯಾಕೆ ಇಳಿಕೆ ಆಯಿತು ಅನ್ನೋದನ್ನು ನೋಡೋದಾದರೆ ಸ್ನೇಹಿತರೆ, ನಮ್ಮ ದೇಶೀಯ ಮಾರುಕಟ್ಟೆಗಳಲ್ಲಿ ಈ ಈರುಳ್ಳಿ ಕ್ವಾಲಿಟಿ ಈರು ಈರುಳ್ಳಿಗಳ ಹಾವಳಿ ಸ್ನೇಹಿತರೆ. ಈ ವರ್ಷ ನಮ್ಮ ದೇಶೀಯ ಪ್ರದೇಶಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಆಗಿದ್ದರಿಂದ ಈರುಳ್ಳಿಗಳ ಕ್ವಾಲಿಟಿ ಕಡಿಮೆಯಾಗಿದೆ ಸ್ನೇಹಿತರೆ. ಹೀಗಾಗಿ ನಮ್ಮ ದೇಶೀಯ ಮಾರುಕಟ್ಟೆಗಳಲ್ಲಿ ನಮ್ಮ ಬೆಳೆಗಳಿಗೆ ಸರಿಯಾದ ದರ ಸಿಗ್ತಾ ಇಲ್ಲ. ಇದು ಒಂದು ಕಾರಣ ಸ್ನೇಹಿತರೆ. ಇನ್ನೊಂದು, ನಮ್ಮ ಈ ಈರುಳ್ಳಿ ಬೆಳೆಯುವ ರೈತರಿಗೆ ಈರುಳ್ಳಿ ಬೆಲೆ ಇಳಿಕೆ ಆಗಲು ಇನ್ನೊಂದು ಕಾರಣ ಏನಪ್ಪ ಅನ್ನೋದಾದರೆ, ನಮ್ಮ ಮಾರುಕಟ್ಟೆಗಳಲ್ಲಿ ಬೇರೆ ರಾಜ್ಯಗಳ ಈರುಳ್ಳಿಗಳ ಹಾವಳಿ ಸ್ನೇಹಿತರೆ. ಯಾಕಂದರೆ ನಮ್ಮ ಹತ್ತಿರ ಇರುವ ರಾಜ್ಯಗಳಾದ ನಾಸಿಕ್ ಆಗಲಿ ಮತ್ತು ಮಹಾರಾಷ್ಟ್ರಗಳಿಂದ ಒಳ್ಳೆಯ ಕ್ವಾಲಿಟಿ ಈರುಳ್ಳಿ ಬರ್ತಾ ಇರುವುದರಿಂದ ನಮ್ಮ ದೇಶೀಯ ಈರುಳ್ಳಿಗಳಿಗೆ ಹೆಚ್ಚಿನ ಬೇಡಿಕೆ ಕಡಿಮೆ ಆಗಿದೆ ಸ್ನೇಹಿತರೆ. ಹೀಗಾಗಿ ನಮ್ಮ ರೈತರನ್ನು ಕಂಗಾಲಾಗಿಸುವಂತೆ ಮಾಡಿದೆ ಸ್ನೇಹಿತರೆ. ಆದರೆ ಸ್ನೇಹಿತರೆ, ನಮ್ಮ ಈ ಚಿತ್ರದುರ್ಗ ಜಿಲ್ಲೆಯಾದ್ಯಂತ ಏನಾಗಿದೆ ಅನ್ನೋದಾದರೆ ಸ್ನೇಹಿತರೆ, ಕಟಾವಕ್ಕೆ ಬರುವ ಮೊದಲೇ ನಮ್ಮ ಈರುಳ್ಳಿ ಬೆಳೆಗಳು ಹಾಳಾಗಿ ಹೋಗಿವೆ ಸ್ನೇಹಿತರೆ, ಭೂಮಿಯಲ್ಲೇ ಹಾಳಾಗಿವೆ ಸ್ನೇಹಿತರೆ. ಇರೋ ಬರೋ ಬೆಳೆಗಳನ್ನು ಸ್ಟೋರೇಜ್ ಮಾಡಿ ಇಟ್ಕೋಬೇಕಾದ್ರೆ ಸ್ನೇಹಿತರೆ, ಅವುಗಳಿಗೆ ಅನುಕೂಲ ಇರುವಂಥ ಜಾಗ ಇಲ್ಲ ಸ್ನೇಹಿತರೆ. ಯಾಕಂದರೆ ನಾವು ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಈರುಳ್ಳಿ ಅಲ್ಲೇ ಕೊಳೆತು ಹೋಗುವಂಥ ಸ್ಥಿತಿಯಲ್ಲಿದೆ ಸ್ನೇಹಿತರೆ. ಹೀಗಾಗಿ ಅರ್ಧ ನಮ್ಮ ರೈತರು ಸಂಕಷ್ಟದಲ್ಲಿ ಇದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ವಿಶೇಷವಾಗಿ ಈರುಳ್ಳಿ ಬೆಳೆಯುವ ರೈತರಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚಿನ ದರ ನಿಗದಿಯಾಗ್ಬೋದಾ ಅನ್ನುವುದಾದರೆ ಸ್ನೇಹಿತರೆ, ದೀಪಾವಳಿ ಆದ ನಂತರ ನಮ್ಮ ಈರುಳ್ಳಿ ಬೆಳೆಗಾರರಿಗೆ ಸಿಹಿ ಸುದ್ದಿ ಸಿಗ್ಬೋದು ಅನ್ನಬಹುದು ಸ್ನೇಹಿತರೆ. ಯಾಕಂದರೆ ಸ್ನೇಹಿತರೆ, ಕೆಲವು ವರದಿಗಳ ಪ್ರಕಾರ ಮತ್ತು ಕೆಲವು ದೇಶೀಯ ಮಾರುಕಟ್ಟೆಗಳ ಸಮೀಕ್ಷೆಗಳ ಪ್ರಕಾರ ಈ ಮುಂದಿನ ದಿನಗಳಲ್ಲಿ ಈರುಳ್ಳಿ ಬೆಳೆಗಳಿಗೆ ಉತ್ತಮ ದರ ಸಿಗ್ಬೋದು ಎಂಬ ನಂಬಿಕೆ ಎಲ್ಲರಲ್ಲೂ ಇದೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ಈ ಈರುಳ್ಳಿ ಬೆಳೆಯುವ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಈರುಳ್ಳಿ ಬೆಳೆಗಳನ್ನು ಸ್ಟೋರೇಜ್ ಮಾಡಿ ಇಟ್ಟುಕೊಂಡು ಸರಿಯಾದ ಸಮಯದಲ್ಲಿ ಮತ್ತು ಕೃಷಿ ಮಾರುಕಟ್ಟೆಗಳಲ್ಲಿ ದರಗಳ ಪರಿಶೀಲನೆ ಮಾಹಿತಿ ಪಡೆದುಕೊಂಡು ಮುಂದಿನ ದಿನಗಳಲ್ಲಿ ದರ ಏರಿಕೆಯಾದಾಗ ಮಾರಾಟ ಮಾಡುವುದು ಉತ್ತಮ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ವಿಡಿಯೋಗಳನ್ನ ನೋಡಿದ್ದಕ್ಕಾಗಿ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರಗಳು.